ಲೇಡೀಸ್ ಬಾರ್ ಚಲನಚಿತ್ರವು ರಾಜ್ಯಾದ್ಯಂತ ಅದ್ಭುತ ಪ್ರದರ್ಶನ ನೀಡುತ್ತಿದೆ. ಸೋಮರಾಜ್ ರವರ ನಿರ್ಮಾಣದಲ್ಲಿ ಮೂಡಿ ಬಂದಿರುವ ಈ ಚಲನಚಿತ್ರಕ್ಕೆ ಮುತ್ತು ರವರು ಆಕ್ಷನ್ ಕಟ್ ಹೇಳಿದ್ದಾರೆ. ಅದ್ಭುತ ಸಂಗೀತ, ಸಾಹಿತ್ಯ, ನೃತ್ಯ, ಸಾಹಸ ದೃಶ್ಯಗಳು ಈ ಚಲನಚಿತ್ರದಲ್ಲಿ ಮೂಡಿ ಬಂದಿದ್ದು, ಒಟ್ಟಾರೆ ಒಂದು ಒಳ್ಳೆಯ ಸಂದೇಶ ನೀಡುವ ಚಲನಚಿತ್ರ ಇದಾಗಿದೆ ಎಂದು ಹೇಳುತ್ತಿದ್ದಾರೆ ಸಿನಿಮಾ ಪ್ರೇಕ್ಷಕರು.
ಫಿಲಮ್ ಹೇಗೆ ಅನ್ನಿಸ್ತು ನಿಮ್ಗೆ?
ಚೆನ್ನಾಗಿ.
ಚೆನ್ನಾಗಿದೆ.
ಅಂದ್ರೆ ಹೆಣ್ಮಕ್ಳು ಹೊರಗಡೆಯಿಂದ ಬರೋದು ಒಂದು ಧೈರ್ಯ ಬರೋವಷ್ಟು ಸಾಹಸ ಮಾಡಿದ್ದಾರೆ.
ನಿಮ್ಗೆ ಹೇಗೆ ಅನ್ನಿಸ್ತಮ್ಮ?
ಚೆನ್ನಾಗಿದೆ ಫಿಲಂ, ಚೆನ್ನಾಗಿ ತೆಗ್ದಿದೆ, ನಾನು ನೋಡ್ಬೋದು, ಚೆನ್ನಾಗಿದೆ.
ನಿಮ್ಗೆ ಏನ್ ಅನ್ನಿಸ್ತಮ್ಮ?
ತುಂಬಾ ಚೆನ್ನಾಗಿದೆ ಪಿಕ್ಚರ್, ಚೆನ್ನಾಗಿದೆ, ತುಂಬಾ ಜನ ತಿಳ್ಕೊಳಂತ ತುಂಬಾ ಇದೆ.
ಅಮ್ಮ, ನಿಮ್ಗೆ ಏನ್ ಅನ್ನಿಸ್ತಮ್ಮ?
ಹೆಣ್ಮಕ್ಳಿಗೆ ಬುದ್ಧಿ ಕಲಿಯೋಷ್ಟು ಬುದ್ಧಿವಂತಿಕೆ ಫಿಲಂ.
ನಿಮ್ಗೆ ಏನ್ ಅನ್ನಿಸ್ತು ಮೇಡಮ್?
ಸೆಕೆಂಡ್ ಹಾಫ್ ತುಂಬಾ ಚೆನ್ನಾಗಿದೆ ಮೇಡಮ್.
ಫಿಲಂ ತುಂಬಾ ಚೆನ್ನಾಗಿದೆ. ತುಂಬಾ ಆಕ್ಚುಲಿ ಎಲ್ಲ ನೋಡ್ಬೇಕು, ಲೇಡೀಸ್ ನೋಡ್ಬೇಕು, ಮತ್ತೆ ಚೆನ್ನಾಗಿ ಅರ್ಥ ಆಗುತ್ತೆ ಎಲ್ಲರಿಗೂ.
ಸರ್ ಹೇಳಿ ಸರ್, ಹೇಗೆ ಅನ್ನಿಸ್ತು?
ಆ, ಚಿತ್ರದಲ್ಲಿ ಬಹಳ ಒಳ್ಳೆ ಸಂದೇಶ ಇದೆ, ಅದನ್ನ ಸಮಾಜ ತಿಳ್ಕೋಬೇಕು.
ಜನ ಅರ್ಥ ಮಾಡ್ಕೋಬೇಕು.
ಲೇಡೀಸ್ ಬಾರ್ ಅಂದ ತಕ್ಷಣನೇ ನಮ್ಗೆ ಅನ್ವಯ ಆಗ್ತಕ್ಕಂಥದ್ದು ಏನಂದ್ರೆ, ಸ್ತ್ರೀಯರು ಮತ್ತು ಪುರುಷರು ಸಮಾನತೆಯಾಗಿ ನಾವು ಸಾಗ್ತಿದ್ದೀವಿ ಅನ್ನೋ ಒಂದು ಕಲ್ಪನೆ ಬರ್ತದೆ. ಅದು ಆ ಕಲ್ಪನೆಯನ್ನ ಸರಿಯಾದ ಸಮಯದಲ್ಲಿ ಸರಿಯಾದ ದಿಕ್ಕಿನಲ್ಲಿ ತಗೊಂಡು ಹೋಗ್ಬೇಕು. ಹೇಗೋ ಸ್ವೇಚ್ಛಾಚಾರವಾಗಿ ಲೇಡೀಸ್ಗಳು ವರ್ತನೆ ಮಾಡಬಾರ್ದು. ಆಮೇಲೆ ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ಇದರ ಘನತೆ, ಸಂಸ್ಕೃತಿಯನ್ನು ಕಾಪಾಡಬೇಕು. ಇದು ಲೇಡೀಸು ಮತ್ತು ಜೆಂಟ್ಸು ಸ್ವೇಚ್ಛಾಚಾರವಾಗಿದ್ದರೆ ಒಳ್ಳೇದು ಅನ್ನೋಂಥದ್ದನ್ನು ಏನಾದರೂ ನಾವು ಕಲ್ಪನೆ ತಗೊಂಡ್ರೆ ಅದು ಭಾಳ ತಪ್ಪು ಅನ್ನೋ ಅಂತ ಒಂದು ಒಳ್ಳೆ ಸಂದೇಶನ ಲೇಡೀಸ್ ಬಾರ್ ಹೇಳ್ಕೊಡ್ತದೆ.
ಇಲ್ಲ, ಲೇಡೀಸ್ ಬಾರ್ ಸಿನಿಮಾ ಈಗ ತಾನೇ ನೋಡಿದೆ ನಾನು. ಇದು ನೋಡ್ತಾ ಇರೋದು ಮೂರನೇ ಬಾರಿ ಸಿನಿಮಾ ನೋಡ್ತಾ ಇದ್ದೀನಿ. ಕಾರಣ ಇಷ್ಟೇ, ಸಿನಿಮಾ ಸಬ್ಜೆಕ್ಟ್ ತುಂಬ ಚೆನ್ನಾಗಿ ತಗೊಂಡಿದ್ದಾರೆ, ತುಂಬ ಚೆನ್ನಾಗಿ ತಗೊಂಡಿದ್ದಾರೆ. ನಿರ್ದೇಶಕರಾಗಿರ್ಬೋದು, ಸಿನಿಮಾ ಚೆನ್ನಾಗಿ ಮಾಡಿದ್ದಾರೆ. ನಿರ್ಮಾಪಕರಿಗೆ ನಿಜವಾಗ್ಲೂ ಒಳ್ಳೆ ಸದಭಿರುಚಿ ಇದೆ. ಒಳ್ಳೆ ಸಬ್ಜೆಕ್ಟ್ನ ಆಯ್ಕೆ ಮಾಡಿ ಆಯ್ಕೆ ಮಾಡಿಕೊಂಡು ಮೆಸೇಜ್ ಕೊಟ್ಟಿದ್ದಾರೆ. ಹೆಣ್ಣು ಮಕ್ಕಳುಗಳು ಕುಡಿತದಿಂದ ಹೊರಬರಬೇಕು, ತನ್ನ ಸಂಸಾರವನ್ನು ನೋಡ್ಕೊಳ್ಳಿ, ಅಡ್ಡದಾರಿ ಹಿಡಿಬೇಡಿ ಅನ್ನೋ ಮೆಸೇಜ್ ಇದೆ. ನಿಜವಾಗ್ಲೂ ಹೆಣ್ಣು ಮಕ್ಕಳುಗಳು ಈ ಸಿನಿಮಾನ ನೋಡಬೇಕು, ಸ್ಟೂಡೆಂಟ್ಸ್ ಈ ಸಿನಿಮಾ ನೋಡಬೇಕು. ತುಂಬ ಚೆನ್ನಾಗಿದೆ ನೋಡಿ ಸರ್. Thank you.
ಸಮಾಜದಲ್ಲಿ ಏನು ಇರಬಾರ್ದು ಅಂತ ಇದೆಯೋ ಒಂದು ಲೇಡೀಸ್ ಬಾರು ಮತ್ತು ಈ ಡ್ರಿಂಕ್ಸ್ ಅನ್ನೋದು, ಅದ್ರ ಬಗ್ಗೆ ಒಂದು ಒಳ್ಳೆಯ ಒಂದು ಚಿತ್ರ ಚಿತ್ರ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ, ಅವ್ರ ಚಿತ್ರತಂಡಕ್ಕೆ ಒಳ್ಳೇದಾಗಲಿ. All the best. Thank you.
ಚಿತ್ರ ಒಂದು ಒಳ್ಳೆ ಸಂದೇಶ ಕೊಟ್ಟಿದೆ. ಆ ಯುವ ಜನತೆ ಹೆಚ್ಚಾಗಿ ಇದನ್ನು ನೋಡಬೇಕು. ಏಕೆಂದರೆ ಸಾರ್ ಹೇಳಿದಾಗೆ ಈ posh area, M G road ಅಂತ ಕಡೆ ಎಲ್ಲ ಹೋದರೆ ನೀವು ಈ ದೃಶ್ಯ ಸಾಮಾನ್ಯ, ಸಿಗರೇಟು ಇದೆಲ್ಲ. ಅದರಿಂದ ಹೆಣ್ಣು ಹೆಣ್ಣು ಮಕ್ಕಳು ಇದನ್ನು ನೋಡಬೇಕು. ಅದರಿಂದ ಸಂಸಾರಗಳು ಹೇಗೆ ಹಾಳಾಗುತ್ತೆ ಅನ್ನೋದು ಇದರಿಂದ ಗೊತ್ತಾಗುತ್ತೆ.
ಲೇಡೀಸ್ ಬಾರ್ ಅಂದ ತಕ್ಷಣ ನನಗೆ ಮೊದಲು ಏನಿದೆ ಬಹಳ ಕುತೂಹಲ ಆಯಿತು. ಆದರೆ ಚಿತ್ರ ಮೊದಲು ಭಾಳ ಬಾ ಮನಸ್ಸು ಭಾಳ ಬೇಜಾರಾಯಿತು, ಏನಪ್ಪ ಈ ಥರ ಲೇಡೀಸ್ ಎಲ್ಲ ಬಂದು ಕುಡಿತಾ ಇದ್ದಾರೆ ಈ ಥರ ಅಂತ. ಆದರೆ ಕಡೆಯಲ್ಲಿ ಒಳ್ಳೆ ಸಂದೇಶ ಕೊಟ್ಟಿದ್ದೀರಾ. ನಿಜವಾಗ್ಲೂ ಹೆಂಗಸರೆಲ್ಲ ಬಾರ್ಗೆ ಹೋಗಬಾರ್ದು. ತುಂಬ ಒಳ್ಳೆ ಸಂದೇಶ ಕೊಟ್ಟಿದ್ದೀರಾ, ತುಂಬ ಸಂತೋಷ ಆಯಿತು. ಈ ಚಿತ್ರ ನೋಡಿದ ಮೇಲೆ ಸುಮಾರು ಜನ ಅರ್ಥ ಮಾಡ್ಕೋಬೇಕು, ಒಳ್ಳೆ ಸಂದೇಶ ಇದೆ. I am very happy.
ಈಗ ತಾನೇ ಲೇಡೀಸ್ ಬಾರ್ ಅಂತ ಒಂದು ಸಿನಿಮಾ ನೋಡಿದೀವಿ. ಈಗ ಆಗಲೇ ನಾನು ಇದು ಎರಡನೇ ಸಲ ನೋಡ್ತಾ ಇರೋದು. ಟೈಟಲ್ ನೋಡಿದಾಗ ಒಂದು ಎಲ್ಲೋ ಸ್ವಲ್ಪ ಅಡಲ್ಟ್ ಮೂವಿ ಇರ್ಬೋದು ಅನ್ನೋ ಪೋಸ್ಟ್ ನೋಡಿದಾಗ ಹಂಗೆ ಅನ್ಸ್ಬೋದು. ಬಟ್ ಆ ಥರ ಏನೂ ಇಲ್ಲ. ಎಲ್ಲೂ ಇದರಲ್ಲಿ ನಾವು ವಲ್ಗಾರಿಟಿ ಅಂತ ಏನು ಹೇಳ್ತೀವಿ ಆ ಥರದ್ದು ಏನೂ ತೋರಿಸಿಲ್ಲ. ಇದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ, ಎಲ್ಲರೂ ನೋಡ್ಬೋದು, ಫ್ಯಾಮಿಲಿ ಜೊತೆ ನೋಡ್ಬೋದು. ಒಂದು ಒಳ್ಳೆ ಮೆಸೇಜ್ ಇಟ್ಕೊಂಡು ಮಾಡಿರೋಂಥ ಒಂದು ಮೂವಿ. ಒಳ್ಳೆ ಸಾಂಗ್ಸ್ಗಳಿದೆ, ಫೈಟ್ ಇದೆ, ಒಂದು ಒಳ್ಳೆ ಅದ್ಭುತವಾದ ಲೊಕೇಶನಲ್ಲಿ ಶೂಟ್ ಮಾಡಿದ್ದಾರೆ. ಎಲ್ಲರೂ ಒಳ್ಳೆ ಆ್ಯಕ್ಟ್ ಮಾಡಿದ್ದಾರೆ. ಹಾಗಾಗಿ.
ಸೊ ಲೇಡೀಸ್ ಬಾರ್ ಅಂದ್ರೆ ಏನಂತಾರೆ ಎಲ್ಲರೂ, ಏನೋ ಒಂದು ಏನೋ ಇರ್ಬೋದು, ಏನೋ ಇದ್ರಲ್ಲಿ ತೋರಿಸಿರ್ತಾರೆ, ಹೊರಗರಲ್ಲಿ ತೋರಿಸಿರ್ತಾರೆ ಅನ್ಸುತ್ತೆ. ಸೊ ನೀವು ಈ ಲೇಡೀಸ್ ಬಾರ್ ಮೂವಿ ಬಂದು ನೋಡಿದಾಗ ಗೊತ್ತಾಗುತ್ತೆ. ಯಾಕಂದ್ರೆ ಲೇಡೀಸ್ ಬಾರ್ ಅಂತ ಅಂದಾಗ ನಮಗೂ ಏನೋ ಒಂದು ಇದ್ದಿತ್ತು, ಕುತೂಹಲ ಇತ್ತು, ಏನೋ ಇರ್ಬೋದು, ಏನೋ ತೋರಿಸ್ಬೋದು ಅಂತ. ಬಟ್ ಇಡೀ ಫಿಲಿಮ್ ನೋಡಿದಾಗ ಒಂದ್ ಸ್ವಲ್ಪ ಕಣ್ಣಲ್ಲಿ ನೀರು ಬಂತು ಲಾಸ್ಟ್ ಸಿಚುವೇಶನ್ ಎಲ್ಲ ನೋಡಿದಾಗ. ಯಾಕಂದ್ರೆ ಲೇಡೀಸ್ ಬಾರ್ ಅಂತ ಅಂದಾಗೆ ಇರೋದೇ ಒಂಥರ ಡಿಫ್ರೆಂಟ್ ಟೈಟಲ್. ಯಾಕಂದ್ರೆ ಅದು ಆಲ್ರೆಡಿ ಅದಕ್ಕೆ ಹೋರಾಟ ಮಾಡಿ ಮುಗಿಸಿದ್ದಾರೆ. ಸೊ ಅದನ್ನ ಇಟ್ಕೊಂಡು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಒಳ್ಳೆ ಮೂವಿನ ಮೆಸೇಜ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಈ ಟ್ರೋಲು ಇತ್ತೀಚೆಗೆ ತುಂಬಾ ಟ್ರೋಲ್ ಆಗ್ತಾ ಇದೆ. ಏನಕ್ಕೆ ಟ್ರೋಲುಗಳು ಏನಕ್ಕೆ ಮಾಡ್ತಾ ಇದ್ದಾರೆ, ಅದರಿಂದ ಎಷ್ಟು ಫ್ಯಾಮಿಲಿ ಇದಾಗ್ತಾ ಇದೆ. ನಿಜವಾಗ್ಲೂ ತುಂಬಾ ನೋವಾಗುತ್ತೆ ಈ ಟ್ರೋಲ್ಗಳು ಮಾಡೋದ್ರಿಂದ. ಟ್ರೋಲ್ಗಳು ಮಾಡೋದು ತಪ್ಪು, ಬಟ್ ಮಾಡಿ ಒಳ್ಳೇದಕ್ಕೆ ಮಾಡಿ, ಕೆಟ್ಟದಕ್ಕೆ ಮಾಡೋದ್ರಿಂದ ಅದು ಇದ ಕೆಟ್ಟ ಒಳ್ಳೆಯವ್ರನ್ನ ಕೆಟ್ಟದಾಗಿ ತೋರಿಸ್ತಿರಲ್ಲ, ಅದು ತುಂಬಾ ರಾಂಗ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದರಿಂದ ಇಡೀ ಸಂಸಾರನೇ ಬೀದಿಗೆ ಬರೋ ಪರಿಸ್ಥಿತಿ ಬರುತ್ತೆ ಅನ್ನೋದಕ್ಕೆ ಈ ಮೂವಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ.
ಫಸ್ಟ್ ನಾನು ಒಂದು ಐದು ನಿಮಿಷ ಹತ್ತು ನಿಮಿಷ ನೋಡಿದೆ. ನೋಡೋವಾಗ ನಂಗೆ ಏನೋ ಒಂಥರ ಏನಪ್ಪ ಫಿಲಿಮು ಈ ಥರ ಇದಾಗಿದೆ. ಆಮೇಲೆ ಇದು ನೋಡಿದ್ರೆ ಭಾಳ ಥೀಮ್ ಭಾಳ ಚೆನ್ನಾಗಿದೆ ಸರ್. ಎಸ್ಪೆಷಲಿ ಸಾಂಗ್ಸ್ ಕೂಡ ಆ್ಯಸ್ ಎ ಸಿಂಗರ್ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನಾನು ಎರಡು ಎರಡು ಸಾಂಗ್ಸು ಭಾಳ ಚೆನ್ನಾಗಿ ಟ್ಯೂನ್ ಮಾಡಿದ್ದಾರೆ. ಭಾಳ ಹಿನ್ನೆಲೆ ಕೂಡ ಭಾಳ ತಗೊಂಡು ಒಂದು ಏನು ಮನೆಗೆ ಒಂದು ಹೆಣ್ಣೆ ಭೂಷಣ ಅದು ಒಂದು ಆ ಥೀಮ್ನ ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಹೆಣ್ಣು ಒಂದು ಕುಲವೃದ್ಧಿ ಆಗ್ಬೇಕಂದ್ರೆ ಮಗನು ಎಲ್ಲರೂ ಚೆನ್ನಾಗಿರ್ಬೇಕಂದ್ರೆ ಒಂದು ಹೆಣ್ಣೆ ಕಾರಣ ಅನ್ನೋದು ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಭಾಳ ಚೆನ್ನಾಗಿ ಮಾಡಿದ್ದಾರೆ.
ಸರ್, ಇದರಲ್ಲಿ ತುಂಬ ಒಂದು ಒಳ್ಳೆ ಮಾತಿದೆ. ಏನಂದರೆ ಹೆಣ್ಮಕ್ಳು ಹೇಗಿರಬೇಕು, ಸಂಸಾರ ಮಾಡೋ ಹೆಣ್ಮಕ್ಳುಗಳು ಯಾವ ಥರ ಬದಲಾಗ್ತಾ ಇದ್ದಾರೆ ಅದನ್ನು ತೋರಿಸಿದ್ದಾರೆ. ತುಂಬ ಚೆನ್ನಾಗಿ ತೋರಿಸ್ ತೋರಿಸಿದ್ದಾರೆ.
ಸಮಾಜದಲ್ಲಿ ಏನು ಇರಬಾರ್ದು ಅಂತ ಇದೆಯೋ ಒಂದು ಲೇಡೀಸ್ ಬಾರು ಮತ್ತು ಈ ಡ್ರಿಂಕ್ಸ್ ಅನ್ನೋದು ಅದ್ರ ಬಗ್ಗೆ ಒಂದು ಒಳ್ಳೆಯ ಒಂದು ಚಿತ್ರ ಚಿತ್ರ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ, ಅವ್ರ ಚಿತ್ರತಂಡಕ್ಕೆ ಒಳ್ಳೇದಾಗಲಿ. All the best. Thank you.
ನಾನು ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಚಿತ್ರರಂಗದಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದೇನೆ. ಹಲವಾರು ಚಿತ್ರಗಳಲ್ಲಿ ಅಂದ್ರೆ ಯಾವ್ದಾದ್ರು ಕಂಟೆಂಟ್ ಇದ್ರೆ ಸಿನಿಮಾ, ಆ ಸಿನಿಮಾ ನೋಡ್ಬೇಕು ಅಂತ ಅನ್ಸುತ್ತೆ. ಈಗ ಎಲ್ಲೇ ಹೋದ್ರು, ಯಾವ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರು ladies bar, ladies bar, ladies bar, ladies bar. ಎಲ್ಲಾ ಲೇಡೀಸ್ಗಳು ಹೇಳ್ತಾ ಇದಾರೆ ಇದಕ್ಕೆ ರಿವ್ಯೂಸ್ ಚೆನ್ನಾಗಿದೆ, ಎಲ್ಲಾ ಕಡೆ ಪ್ರತಿಯೊಂದು ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಇದೆ, ಈ ಸಿನಿಮಾನ ದಯವಿಟ್ಟು ನೋಡಿ ಅಂತ ತುಂಬಾ ಜನ ಹೇಳ್ತಾ ಇದ್ರು. ಸರಿ, ನಾನು ಹೋಗಿ ಒಂದ್ಸಲ ನೋಡಿದೆ, ವಾವ್ ಇಷ್ಟು ಚೆನ್ನಾಗಿದೆಯಲ್ಲ ಸಿನಿಮಾ ಅಂದ್ಬಿಟ್ಟು. ಮತ್ತೆ ಇವತ್ತು ಇವರು ನಮ್ಮ ಗೆಳತಿ, ಇವರು ನಮ್ಮ ಸ್ನೇಹಿತ.
ಇದು ಎರಡನೇ ಬಾರಿ.
ಇದು ಮೂರನೇ ಸಲ ಸರ್, ಇದು ಮೂರನೇ ಸಲ. ನಾನು ಆಕ್ಚುಲಿ ಒಂದ್ಸಲ ನೋಡೋದೇ ಕಷ್ಟ ಸಿನಿಮಾನ. ಅಂದ್ರೆ ನಾವು ನಾವು ಮಾಡಿರೋ ಸಿನಿಮಾಗಳು ಏನಾದ್ರೂ ಮೆಸೇಜ್ ಇರಬೇಕು.
ಅವಾಗ ನೋಡಕ್ಕೆ ಖುಷಿ ಆಗುತ್ತೆ. ಸೊ ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಚಿತ್ರಗಳು ಬರ್ತಲ್ವಲ್ಲ, ಒಳ್ಳೆ ಮೆಸೇಜ್ ಇರೋ ಚಿತ್ರ ಬರ್ತಿಲ್ವಲ್ಲ ಕನ್ನಡದಲ್ಲಿ ಅನ್ನೋ ಒಂದು ನೋವಿತ್ತು. ಬಟ್ ಈ ಚಿತ್ರದಲ್ಲಿ ಒಳ್ಳೆ ಮೆಸೇಜ್ ಇದೆ ಸರ್. ಅಂದ್ರೆ ಇವತ್ತಿನ ಕಾಲದಲ್ಲಿ ಇನ್ನೂ ಒಂದು ಹತ್ತು ವರ್ಷ ಹೋದ್ಮೇಲೆ ಅಪ್ಡೇಟ್ ಆದ್ರೆ ಹೆಣ್ಮಕ್ಳು ಯಾವ ತರ ಅಡ್ಡದಾರಿಗಳು ಹಿಡಿತಾರೆ. ಈಗ ಹೆಣ್ಮಕ್ಳಿಗೂ ಒಂದು ನೋವಿರುತ್ತೆ ಸಂಸಾರದಲ್ಲಿ, ಗಂಡನಿಂದ ನೋವಿರುತ್ತೆ, ಒಂದು ತಂದೆ ತಾಯಿಯಿಂದ ನೋವಿರುತ್ತೆ, ಮಕ್ಕಳಿಂದ ನೋವಿರುತ್ತೆ. ಅವ್ರ ನೋವುಗಳನ್ನ ಯಾರು ಕೇಳಕ್ಕೆ ಯಾರು ಇಲ್ಲ. ಸೊ ಬಾರ್ಗೋ ಕುತ್ಕೊಳ್ಳೋದ್ರಿಂದ ಅವರು ತನ್ನ ನೋವುಗಳನ್ನ ಜೀವನದಲ್ಲಿ ಎಲ್ಲಾ ನೋವುಗಳನ್ನ ಮರಿಬಹುದು ಅನ್ನೋದೊಂದು ಫೀಲ್ ಕೊಟ್ಟಿದ್ದಾರೆ. ಅದೇ ರೀತಿ ಅದು ಓವರ್ ಆದ್ರೆ, ಲಿಮಿಟ್ ಕ್ರಾಸ್ ಆದ್ರೆ ಹೆಣ್ಮಕ್ಳು, ಸೊ ಸಂಸಾರದಲ್ಲೇ ಎಷ್ಟು ಅಡ್ಡದ ಅಡ್ಡ ಪರಿಣಾಮಗಳು ಒಬ್ಬ ಮನುಷ್ಯನ ಜೀವನದಲ್ಲಿ ಬೀರುತ್ತೆ. ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ಬಾರಲ್ಲೋ ಕುತ್ಕೊಂಡು ಅಡ್ಡದಾರಿಗಳನ್ನ ಹಿಡಿಬಾರ್ದು. ಲಿಮಿಟ್ ಯಾವುದೇ ಆದ್ರೂ ಲಿಮಿಟ್ ಇದ್ರೆ ತುಂಬಾ ಚೆನ್ನಾಗಿರುತ್ತೆ ಅನ್ನೋದು ಒಂದು ಅದ್ಭುತವಾದ ಸಂದೇಶ.